ಇವತ್ತು ಹೆಣ್ಣು ಮಕ್ಕಳು ಯಾವುದರಲ್ಲಿ ಕಡಿಮೆ ಇಲ್ಲ, ಎಲ್ಲದರಲ್ಲಿ ತಮ್ಮ ಪ್ರತಿಭೆಯನ್ನು ಅರಳಿಸುವಂಥ ಹಲವಾರು ಪ್ರತಿಭೆಗಳು ಇವತ್ತು ಕಾಣತೊಡಗಿವೆ. ಅದರಲ್ಲೂ ಏನು ಹುಲಸೂರು ತಾಲೂಕಿನ ಗಡಿಯು ಗ್ರಾಮದ ಏನು ಕಡುಬಡವದ ಏನು ಮಧ್ಯಮ ವರ್ಗದಿಂದ ಬಂದಂಥ ಸುಧಾರಾಣಿ ಏನು ವಿದ್ಯಾರ್ಥಿನಿಯಾಗಿದ್ದಾಳೆ. ಇವತ್ತು ನೀಟ್ ಪರೀಕ್ಷೆಯಲ್ಲಿ ದೇಶದಲ್ಲಿ 36,000 ಏನು ಅಂಕಗಳನ್ನು ಪಡೆದುಕೊಂಡು MBBS ಪ್ರವೇಶಾರ್ಥಿಗೆ ಅರ್ಹಳಾಗಿದ್ದು, ಗ್ರಾಮ ಪಂಚಾಯತ್ ವತಿಯಿಂದ ಇವನು ಆ ವಿದ್ಯಾರ್ಥಿಯನ್ನು ಕರೆಸಿ ಸನ್ಮಾನಿಸಿ ಗೌರವಿಸಿದರು. ವಿದ್ಯಾರ್ಥಿನಿ ಸಹ ಮಾತನಾಡಿ, ನನಗೆ ಕರೆಸಿ ಗೌರವಿಸಿ ಸನ್ಮಾನಿಸಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ವಿದ್ಯಾರ್ಥಿನಿ ಈ ಸಂದರ್ಭದಲ್ಲಿ ಹೇಳಿದರು. ಸತತ ಪ್ರಯತ್ನದಿಂದ MBBS ಹುದ್ದೆಗೆ ಅರ್ಹಳಾಗಿದ್ದು, ಹುಲಸೂರು ತಾಲೂಕಿನ ಗಡಿಗಾಣ್ಗಾಳ್ ಗ್ರಾಮದ ಸುಧಾರಾಣಿ ಎಂಬ ವಿದ್ಯಾರ್ಥಿನಿ ಇವತ್ತು ಗುಲ್ಬರ್ಗದ ESI ಆಸ್ಪತ್ರೆಯಲ್ಲಿ ಮೊದಲ ವರ್ಷದ MBBS ಪದವಿಗೆ ಅರ್ಹಳಾಗಿದ್ದಾಳೆ. ಸುಧಾರಾಣಿ ಗ್ರಾಮೀಣ ಪ್ರತಿಭೆಯಾಗಿದ್ದು, ಈಕೆ ಗಡಿಯ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆಯನ್ನು ಮುಗಿಸಿದ್ದು, ಪ್ರೌಢಶಾಲೆಯನ್ನು Basavakalyan ಹಾಗೂ PUC ಕಾಲೇಜಿನಲ್ಲಿ ಓದಿ ಇದೀಗ MBBS ಹುದ್ದೆಗೆ ಅರ್ಹಳಾಗಿದ್ದಾಳೆ.
Shaheen college Bidar
ಈ ವಿದ್ಯಾರ್ಥಿನಿಯು ಏನು ಒಂದು ಕಡು ಬಡತನ ಏನು ಮಧ್ಯಮ ವರ್ಗದಿಂದ ಬಂದಿಳಾಗಿದ್ದು, ಈ MBBS ಹುದ್ದೆಗೆ ತಂದೆ ತಾಯಿ ಹಾಗೂ ಇತರ ಏನು ಬಂಧು ಮಿತ್ರರ ಹಾಗೂ ಸಂಬಂಧಿಕರ ಏನು ಸಹಯೋಗದಿಂದ ಇವತ್ತು ನಾನು ಕಠಿಣ ಪರಿಶ್ರಮದಿಂದ ಈ ಒಂದು ಹಂತಕ್ಕೆ ಬರಲು ಕಾರಣವಾಗಿದೆ ಎಂದು ವಿದ್ಯಾರ್ಥಿನಿ ಈ ಸಂದರ್ಭದಲ್ಲಿ ಹೇಳಿದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಹ ಮಾತನಾಡಿ, MBBS ಹುದ್ದೆಯನ್ನು ಏನು ಪ್ರವೇಶಾರ್ಥಿ ಪಡೆಯುತ್ತಾರೆ ಅಷ್ಟೊಂದು ಸುಲಭವಾದ ಹಾದಿಯಾಗಿರುವುದಿಲ್ಲ. ಅದು ಕಠಿಣ ಪರಿಶ್ರಮದಿಂದಯೇ ಒಂದು ಈ ಹುದ್ದೆಗೆ ಏನು MBBS ಪ್ರವೇಶಕ್ಕೆ ಸುಧಾರಣೆ ಪಡೆದಿರುವುದು ಅಭಿನಂದನೆ ಎಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ತಿಳಿಸಿ ಹೇಳಿದರು. ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಈ ಒಂದು ವಿದ್ಯಾರ್ಥಿಯ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ತಮ್ಮ ಖುಷಿ ಹಂಚಿಕೊಂಡರು.
Yes.